ಹಾಯ್, ನಮಸ್ತೆ ಮಾತೆರೆಗ್ಲಾ. ಎಂಚೊಲ್ಲರ್ ಪುರ? ಇನಿತುಲೆ ಎಂಕ್ಲು ಕುದ್ರೋಳಿ ಟೆಂಪಲ್ಗೆ ಪೋಂದುಲ್ಲ. ಯಾನ್, ಅಮ್ಮ, ಅಕ್ಕನಕ್ಕಲು ಬೊಕ್ಕ ಎನ್ನ ಮಗೆ, ಮಾ ಅಣ್ಣನ ಮಗೆ. ಹಾಂ, ಇತ್ತೇನೆ ಪಿದಡ್ನೆ ಆತ್ರಿ. ನನ್ನ ಪೋದು ದೇವಸ್ಥಾನ ಪೋದು ಅಲ್ಪ ಹೋಟೆಲ್ಡ್ ಚಾ ಪರೋಡ ಆತೆ. ಆಯ್ ಅನ್ಪುಲೆ ಇಂಚ ಕೈಟ್ ತುಲೆ. ನಮ್ಮ ಏತು ಶೋಕು ಪಿದಾಡ್ದೇರು ತುಲೆ. ತೊಟ್ಟೆಂಡಮ್ಮ ಕಕ್ಕೆರೆ ಕಕ್ಕೆರೆ ತೊಟ್ಟೆಂಡು. ಅದೇ ನಮ್ಮ ತುಲೆ ಖಾಲಿ ಖಾಲಿ ಚಾ ಪರ್ಪುನಿ. ದಾಯ ಗೊತ್ತುಂಡೆ ಕಕ್ಕೆರೆ ಅರ್ಪುನಿ ಒಂದು ಖಾಲಿ ಚಾ. ತಿಂಡಿ ಬರ್ಚೀರಿ ಅಮ್ಮ ನಾನೇ ಪುನು. ಆ ಒಂಜಿ ಚೂರು ತಿನ್ನೇರ ಅಲ್ಪ ಕೊರ್ಪೇರಿ. ಒಂಜಿ ಚೂರು, ಒಂಜಿ ಚೂರು ಕೊರ್ಪೇರಾ? ಹೆಂಗ್ ಅವಯ ನಮ್ಮೆಡ್ದು ತಿನ್ಪೇರಿಗೆ ಆರು ಕಕ್ಕುನ ಎಂಡದುಂಡತೆ ತಿನ್ಪುನ ಹೆಜ್ಜೆರು ಓಡೆ ಪೋಂಡಲ. ಸುಜ್ಜುನ ಅಲ್ಪ ಗೋಲಿ ಅಜ್ಜೆನಾ? ಗೋಲಿ ಬಜ್ಜೆನಾ? ಅವು ಎಣ್ಣೆ ದೋಸೆ ಐತೆ ಕಾಂಡೆ ತಿಂದ್ರಲ್ಲಿ. ಇರೇ ಬೋಡ ಬೊಕ್ಕ ಇರೇಕ್. ನಮಕ್ ಫ್ರೀ ಅವು ಈರುಲ್ಲರತೆ. ಈರು ಯೂಟ್ಯೂಬರ್ ಫೇಮಸ್ ಆತರತೆ. ಅಂಚಾಕಲು ಹೋಟೆಲ್ ದಕ್ಕೆ ಫ್ರೀ ಕೊರ್ನಿ ನಮಕ್.
ಚೀಟು ಕೊರಿಯರು.
ಹೂ ಚೀಟು.
ದುಡ್ಡು ಚೀಟು ಕೊರ್ನೆ.
ಇಜ್ಜಪ್ಪ, ನಮಕ್ ಫ್ರೀ. ಇಂದೇ ಯಾನೆ ಯೂಟ್ಯೂಬರ್, ಅಕ್ಕ ಯೂಟ್ಯೂಬರ್, ಈರು ಯೂಟ್ಯೂಬರ್, ಮೂಜಿ ಜನ ಯೂಟ್ಯೂಬರ್ ನಕ್ಲು ಪೋನಾಗ ಫ್ರೀ ಕೊರಚಕ್ಲು. ಅದೇ ಇಂದೇ ಎಂಕ್ಲೇನೊಂಜಿ ಹಾಕೊಂಡತ್ತೆ ಚಾಪರಿಯರೆ ಒಲ್ಪರ್ದು ಓಡೆ ನಡಪ ಒಂದು ಬತ್ತಲ್ ಕುದ್ರೊಳ್ಳಿಡವೆ. ಅಂಚಿತ್ತೆ ಪೋನಾಗ ಅವು ತಿಂದು ನಾ ಪೂರ ಕರವುನ ಅಂದು. ಅದೇಯ ಚಾಪರಿಯರೊಂಜಿ ಒಲ್ಪರ್ದು ಓಡೆ ನಡಪ ಒಂದು ಹತ್ತ ತಿಂದು ನಾ ಪೂರ ಕರವುನ ಅಂದು.
ಅಕ್ಲೆಗ್ ಅಕ್ಲೆಗ್ ಏನ್ ದಾದ ಗೊತ್ತುಂಡೆ? ಮಸಾಲೆ ದೋಸೆ ರಡ್ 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 ಲೋಟ ಮಲ್ತು ರಡ್ ಪ್ಲೇಟ್ ಮಸಾಲೆ ದೋಸೆ ತಿಂದಲ್ಲ ಅಲ್ಲಿ. ಬೊಕೊಂಜಿ ರಡ್ಡ್ ರಡ್ಡ್ ಜ್ಯೂಸ್.
ಪೂರ ಪೊಕ್ಕಡೆ. ಯಾನು ಯಾನು ಒಂಜಿ ತುಪ್ಪ ದೋಸೆ ಮಾತ್ರ ಚಾಲ ಚುಪ್ಪ.
ರಡ್ಡ್ ಜ್ಯೂಸ್ ಪರಿಯಲ್ಲ ಅಲ್ಲಿ. ಬೊಕ್ಕ ಒಂದು ಸರಿ ನಿಂಗುನ ಆತ ನಿಂಗೆ ಅಲ್ಲ ಅವಳು ಬಿಲ್ಡಿಂಗ್ ಒಂದ್ಸಾರ ಮುಟ್ಟ ಅಲ್ಲ ಗೊತ್ತಾ?
ಪೊಕ್ಕಡೆ.
ಯಾನು ತಿಂದಿಜ್ಜಿ, ತಿಂದಿಜ್ಜಿ ನಡಪೆರುಂಡು ರಾಶಿ.
ಅತ್ತೆ ಏತ್ ನಡಪೆರುಂಡು.
ಇತ್ತೆ ವಿಡಿಯೋ ಅಂತ ಗಾಡಿ.
ನೂಕದ ಅನ್ನತ್ತು ಒಟ್ಟಿಗೆ ಮತ್ತೊಂದು ಹೋಗ್ತದೆ ಗಾಡಿ.
ದೇವರೇ.
ನನ್ ತಿಂತು ನೆಂಕ್ಲು ಕುದ್ರೋಳಿಗೆ ಪೋಂದಿಲ್ಲ.
ಬಿಸಿ. ದೇವಸ್ಥಾನ ಶೋಕ್ ಉಂಡತೆ, ಖುಷಿ ಅಂಡ ತೂದಿರೆಗ್.
ಖುಷಿ ಹಾ.
ಅದೇ ಖುಷಿ ಆಪ್ನತೆ.
ಭಾರಿ ಖುಷಿ.
ಹಾ, ಏತ್ ದೇವಿನ ಉಲ್ಲೇರತೆ.
ದೇವಿನಕುಲು ಏತುಲು.
ಅಂದತೆ ತಿರಿ ಬಾರಿ ಖುಷಿ ಅಂಡ.
ಭಾರಿ ಖುಷಿ ಉಂಡು.
ನಿಮ್ಮ ಜಿಂಕೆ ತೂತಾರಲ್ಲ ಅವಳು ಜಿಂಕೆ.
ಜಿಂಕೆ ಪೂರ.
ಅವು ಜೀವದ ಜಿಂಕೆ.
ಜೀವದ.
ಹಾ ಹಾ, ಜೀವದ ಜಿಂಕೆನು ದೀತೀನಿ ಅಕ್ಕ. ಅವು ಜೀವದ ಜಿಂಕೆಗೆ ಅಲ್ಲ ಅವಳು.
ಅಮ್ಮೊಂಜಿ ಜಿಂಕೆ ಪತ್ನಲ್ಲಿ.
ನಮ್ಮ ಕೊಂಡು ನಮ್ಮ ಕೊಂಜಿ ದಾನೆ ಪುಲಿ ಪುಲಿ ಒಂಜಿ ಜಿಂಕೆ ಕಣಲ್ಲಿ.
ಬಲ್ಲೆ ಅತ್ತಮ್ಮ ಬಲ್ಲಿಗೆ ಅವು ಜೂ ಉಂಡ ಇಜ್ಜಿ.
ಅಕ್ಕ ಶಾರದೇನು ಪಾಡ್ನ. ಅಕ್ಕ, ಓ ಅಕ್ಕ. ಶಾರದೇನು ನೆಂದೆಕ್ಕೆ ಪಾಡ್ನಿಗೆ ಅವೆ ಕೆದಿಕ್ ಕೆರೆಕ್. ಅಂದೆ ಬೇರೆ ಓಲಾಂಡಲ ತೂತಾರೆ ನಿಕ್ಲು. ಹಾಯ್. ನಮ್ಮ ಮಗ ನೀನು ಬರ್ತ್ಡೇ ಅವೇ. ಆನ ಲೆಕ್ಕಡ ಐಸ್ ಕ್ರೀಮ್ ಉಂಡಿಗೆ ಬರ್ತ್ಡೇ ದಾನ ಲೆಕ್ಕಡ ತಂಬೆ ಐಸ್ ಕ್ರೀಮ್ ಉಂಡ ನಿನ್ನ ಲೆಕ್ಕಡು ಇಬಿ ನೇ ಮೂಲೋರಿ ಪೋಂಕ್ರಿ. ತುಲೆ ಎಂಗ್ಲು ಕುದ್ರೋಳಿಗೆ ಪೂರ ಪೋದು ಇಲ್ಲಾಗ ಬತ್ತ ಮಣ್ಣಗ 1 ಗಂಟೆ ಕರೀದು ನವೇ. ಅಂಚ ಬರ್ಸಟ್ಲ ರಶ್ ರಶ್ ಇತ್ತಂಡು. ಬೊಕ್ಕ ಆತಲೆ ಎಂಕೊಂಜಿ ಅಕ್ಕ ಬೊಳ್ಳಿದ ಉಂಗಿಲದ ಎತ್ತು ಕೊರಿಯಾಲ ಅಂಚ. ಓಕೆ, ಏರೆನ್ನ ವೀಡಿಯೋನು ಫಸ್ಟ್ ಟೈಮ್ ತಗೊಂಡುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತುಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಜ್ಜಿ ಪನೊಂದು ಇನ್ನಿತ ವೀಡಿಯೋನು ಎಂಡ್ ಮಂತೊಂದುಲ್ಲ. ಟಾಟಾ, boy boy.